ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ಭಾರತೀಯರೆಲ್ಲರ ಸಾಮೂಹಿಕ ಪ್ರಯತ್ನ ಅಗತ್ಯವಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಅವರು ಇಂದು ತಮ್ಮ mann ki baat ನ 128ನೇ ಸಂಚಿಕೆಯಲ್ಲಿ ದೇಶವಾಸಿಗಳೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ದೇಶವಾಸಿಗಳು ಸ್ವದೇಶಿ ನಿರ್ಮಿತ ವಸ್ತುಗಳನ್ನು ಮಾತ್ರ ಬಳಕೆ ಮಾಡುವುದರಿಂದ ಆತ್ಮನಿರ್ಭರ ಭಾರತ ನಿರ್ಮಾಣ ಸಾಧ್ಯವಾಗುತ್ತದೆ ಎಂಬುದನ್ನು ಈ ವೇಳೆ ಅವರು ಹಲವು ಉದಾಹರಣೆ ಸಹಿತ ಪುನರುಚ್ಚರಿಸಿದ್ದಾರೆ. ಈ ಕುರಿತು ಒಂದು ವರದಿ.
मेरे प्यारे देशवासियों, नमस्कार। mann ki baat में आपका एक बार फिर स्वागत है। साथियों, कृषि क्षेत्र में भी देश ने बड़ी उपलब्धि हासिल की। भारत 357 मिलियन टन खाद्यान्न उत्पादन के साथ एक ऐतिहासिक रिकॉर्ड बनाया है।
ದೇಶ ಕೃಷಿ ವಲಯ ಸೇರಿದಂತೆ ಹಲವು ಪ್ರಮುಖ ವಲಯಗಳಲ್ಲಿ ಸ್ವಾವಲಂಬನೆ ಸಾಧಿಸಿದೆ. ಪ್ರಸಕ್ತ ವರ್ಷದಲ್ಲಿ 357 ದಶಲಕ್ಷ ಟನ್ ಆಹಾರ ಧಾನ್ಯ ಉತ್ಪಾದಿಸಲಾಗಿದೆ.
357 मिलियन टन। 10 साल पहले की तुलना में भारत का खाद्यान्न उत्पादन 100 मिलियन टन और बढ़ गया है।
10 ವರ್ಷಗಳ ಹಿಂದಿನ ಸ್ಥಿತಿಗೆ ಹೋಲಿಸಿದಲ್ಲಿ ಭಾರತದ ಆಹಾರ ಧಾನ್ಯ ಉತ್ಪಾದನೆ 100 ದಶಲಕ್ಷ ಟನ್ನಷ್ಟು ಹೆಚ್ಚಾಗಿದೆ.
भारत का परचम लहराया है। कुछ दिन पहले ही भारत को कॉमनवेल्थ खेलों की मेजबानी का भी ऐलान हुआ। ये उपलब्धियां देश देशवासियों और mann ki baat देश के लोगों की ऐसी उपलब्धियों, लोगों के सामूहिक प्रयासों को जन सामान्य के सामने लाने का एक बेहतरीन मंच।
ಕ್ರೀಡಾ ಜಗತ್ತಿನಲ್ಲಿ ಭಾರತ ತನ್ನ ಛಾಪು ಮೂಡಿಸಿದೆ. ಮುಂಬರುವ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಭಾರತದಲ್ಲೇ ಆಯೋಜಿಸುತ್ತಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ದೇಶದ ಈ ಸಾಧನೆಗೆ ದೇಶವಾಸಿಗಳ ಸಾಮೂಹಿಕ ಶಕ್ತಿಯೇ ಪ್ರಮುಖವಾದ ಕಾರಣ ಎಂದು ಪ್ರಧಾನಿ narendra modi ಹೇಳಿದ್ದಾರೆ.
साथियों, अगर मन में लगन हो, सामूहिक शक्ति पर, टीम की तरह काम करने पर विश्वास हो, गिरकर फिर से उठने वाले का
ಒಗ್ಗಟ್ಟಿನಿಂದ ದೇಶದ ಜನತೆ ಒಂದು ತಂಡದ ರೂಪದಲ್ಲಿ ಕಾರ್ಯನಿರ್ವಹಿಸುವ ವಿಶ್ವಾಸವಿದ್ದರೆ ಬಿದ್ದ ನಂತರವೂ ಮತ್ತೊಮ್ಮೆ ಧೈರ್ಯವಾಗಿ ಪುಟಿದೆದ್ದು ಅತ್ಯಂತ ಕಷ್ಟಕರವಾದ ಕೆಲಸಗಳಲ್ಲಿಯೂ ಯಶಸ್ಸು ಸಾಧಿಸಬಹುದು ಎಂದು ಪ್ರಧಾನಿ ಹೇಳಿದ್ದಾರೆ.
तो कठिन से कठिन काम में भी सफलता सुनिश्चित हो जाती है। आप उस दौर की कल्पना करिए जब सैटेलाइट नहीं थी, जीपीएस सिस्टम नहीं था, नेविगेशन की कोई सुविधाएं नहीं होती थी, तब भी हमारे नाविक बड़े बड़े जहाज लेकर समंदर में निकल जाते थे। और शहद की मिठास से जरूर परिचित होंगे, लेकिन अक्सर हमें ये नहीं पता चलता इसके पीछे कितने लोगों की मेहनत है, कितनी परंपराएं हैं और प्रकृति के साथ कितना सुंदर तालमेल है।
ಇದೇ ವೇಳೆ ಪ್ರಧಾನಿಯವರು ಮನದ ಮಾತಿನಲ್ಲಿ ಜೇನು ಕೃಷಿಯ ಬಗ್ಗೆಯೂ ಪ್ರಸ್ತಾಪಿಸಿದ್ದು, ಜೇನು ಕೃಷಿ ಪರಂಪರೆ ಮತ್ತು ಪ್ರಕೃತಿಯೊಂದಿಗೆ ಹೊಂದಿರುವಂತಹ ಸುಂದರ ಸಂಕೇತವಾಗಿದೆ. ಜೇನುತುಪ್ಪ ಉತ್ಪಾದನೆಯಲ್ಲಿ ಭಾರತ ಹೊಸ ದಾಖಲೆಗಳನ್ನು ಸೃಷ್ಟಿಸುತ್ತಿದೆ. 11 ವರ್ಷಗಳ ಹಿಂದೆ ದೇಶದಲ್ಲಿ 76,000 ಮೆಟ್ರಿಕ್ ಟನ್ ಜೇನು ಉತ್ಪಾದಿಸಲಾಗುತ್ತಿತ್ತು.
पूरे देश में 12 शहद उत्पादन के लिए उत्कृष्ट मानी जाती है। यहाँ ग्रामजन्य नाम की एक किसान संस्था इस प्राकृतिक उपहार को नई दिशा दे रही है।
ಅದು ಈಗ 1.5 ಲಕ್ಷ ಮೆಟ್ರಿಕ್ ಟನ್ಗಳಿಗೆ ಏರಿಕೆಯಾಗಿದೆ. ಕಳೆದ ಹಲವು ವರ್ಷಗಳಲ್ಲಿ ಜೇನು ರಫ್ತಿನ ಪ್ರಮಾಣ ಸಹ 3 ಪಟ್ಟು ಹೆಚ್ಚಿದೆ.
ग्रामजन्य ने इस प्रयास का लाभ 2500 से अधिक किसानों को मिला।
ಹನಿ ಮಿಷನ್ ಕಾರ್ಯಕ್ರಮದಡಿಯಲ್ಲಿ ಖಾದಿ ಗ್ರಾಮೋದ್ಯೋಗ ಮಂಡಳಿಗಳ ಮೂಲಕ ಜನರಿಗೆ 2.25 ಲಕ್ಷ ಜೇನು ಪೆಟ್ಟಿಗೆಗಳನ್ನು ವಿತರಿಸಲಾಗಿದೆ.
शहद की मिठास से जरूर परिचित होंगे, लेकिन अक्सर हमें ये नहीं पता चलता इसके पीछे कितने लोगों की मेहनत, कितनी परंपराएं और प्रकृति के साथ कितना सुंदर तालमेल।
ಇದರಿಂದ ಸಾವಿರಾರು ಜನರಿಗೆ ಹೊಸ ಉದ್ಯೋಗಾವಕಾಶಗಳು ಲಭಿಸಿದ್ದು, ದೇಶದ ಮೂಲೆ ಮೂಲೆಗಳಿಗೆ ಕೃಷಿಕರು ಜೇನಿನ ಸಿಹಿಯನ್ನು ಹಂಚುವುದಷ್ಟೇ ಅಲ್ಲದೆ ತಮ್ಮ ಆದಾಯವನ್ನು ಸಹ ಹೆಚ್ಚಿಸಿಕೊಂಡಿದ್ದಾರೆ ಎಂದರು.
दक्षिण कन्नड़ा जिले के पुत्तूर में वहां की वनस्पति शहद उत्पादन के लिए उत्कृष्ट मानी जाती है।
ಇದಕ್ಕೆ ಪೂರಕವಾಗಿ ಪ್ರಧಾನಿಯವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಗ್ರಾಮಜನ್ಯ ರೈತ ಸಂಘಟನೆ ಹಾಗೂ ತುಮಕೂರು ಜಿಲ್ಲೆಯ ಶಿವಗಂಗಾ ಕಾಲಂಜಿಯಾ ಸಂಸ್ಥೆಗಳನ್ನು ಉದಾಹರಿಸಿದ್ದಾರೆ.
यहाँ ग्रामजन्य नाम की किसान संस्था इस प्राकृतिक प्रथार को नई दिशा दे रही
ಪುತ್ತೂರಿನ ಗ್ರಾಮಜನ್ಯ ರೈತ ಸಂಘಟನೆ ಆಧುನಿಕ ಜೇನು ಸಂಸ್ಕರಣಾ ಘಟಕವನ್ನು ಪ್ರಾರಂಭಿಸಿದೆ.
है। ग्रामजन्य ने यहाँ एक आधुनिक प्रोसेसिंग यूनिट लैब, बॉटलिंग, स्टोरेज और डिजिटल ट्रैकिंग जैसी सुविधाएं जोड़ी गई।
ಅಲ್ಲದೆ ಪ್ರಯೋಗಾಲಯ, ಬಾಟಲ್ ಸಂಗ್ರಹಣೆ, ಡಿಜಿಟಲ್ ಲಾಕಿಂಗ್ ಸೌಲಭ್ಯ ಒದಗಿಸುತ್ತಿದೆ.
अब यही शहद ब्रांडेड उत्पाद बनकर गांवों से शहरों तक पहुंचा।
ಇದರಿಂದಾಗಿ ಗ್ರಾಮಜನ್ಯ ಜೇನು ಬ್ರ್ಯಾಂಡೆಡ್ ಉತ್ಪನ್ನವಾಗಿ ಹಳ್ಳಿಗಳಿಂದ ನಗರವನ್ನು ತಲುಪುತ್ತಿದ್ದು, 2,000ಕ್ಕೂ ಹೆಚ್ಚು ರೈತರು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ.
इस प्रयास का लाभ 2500 से अधिक किसानों को मिला। साथियों, कर्नाटका के ही तुमकुर जिले में शिवगंगा कालिंजिया नाम की संस्था का प्रयास भी सराहनीय है।
ತುಮಕೂರಿನ ಶಿವಗಂಗಾ ಕಾಲಂಜಿಯಾ ಸಂಸ್ಥೆ ಜೇನು ಅಭಿಯಾನವನ್ನು ಆರಂಭಿಸಿದ್ದು, ಈ ಅಭಿಯಾನದಲ್ಲಿ ಪಾಲ್ಗೊಂಡಿರುವ ಪ್ರತಿಯೊಬ್ಬ ಸದಸ್ಯರಿಗೂ ತಲಾ 2 ಜೇನು ಪೆಟ್ಟಿಗೆಗಳನ್ನು ವಿತರಿಸಿದೆ.
इनके द्वारा यहाँ हर सदस्य को शुरुआत में 2 बी बॉक्सेस दिए जाते हैं।
ರೈತರು ಜೇನು ಕೃಷಿ ಕೈಗೊಂಡು ಜೇನು ತುಪ್ಪವನ್ನು ಉತ್ಪಾದಿಸಿ ಪ್ಯಾಕ್ ಮಾಡಿ ಸ್ಥಳೀಯ ಮಾರುಕಟ್ಟೆಗಳಿಗೆ ತಲುಪಿಸುತ್ತಾರೆ.
ऐसा करके इस संस्था ने अनेकों किसानों को अपने अभियान से जोड़ लिया। अब इस संस्था से जुड़े किसान मिलकर शहद निकालते हैं।
ಆ ಮೂಲಕ ವಾರ್ಷಿಕ ಲಕ್ಷಾಂತರ ರೂಪಾಯಿಗಳನ್ನು ಗಳಿಸುತ್ತಿದ್ದಾರೆ.
खियामनी यांगन जनजाति सदियों से शहद निकालने का काम करती आई है।
ಕಾಶ್ಮೀರ ಹಾಗೂ ನಾಗಾಲ್ಯಾಂಡ್ನಲ್ಲಿಯೂ ಇದೇ ರೀತಿಯ ಜೇನು ಕೃಷಿ ನಡೆಯುತ್ತಿದೆ ಎಂದು ಪ್ರಧಾನಿ ಹೇಳಿದ್ದಾರೆ.
यहाँ मधुमक्खियों 11 साल पहले देश में हनी का उत्पादन 76,000 मीट्रिक टन था। इस अनुभव केंद्र के अनुभव ने मुझे आनंद से भर दिया।
ಭಗವದ್ಗೀತಾ ಅಭಿಯಾನದ ಬಗ್ಗೆಯೂ ಪ್ರಧಾನಿ narendra modi ತಮ್ಮ mann ki baat ನಲ್ಲಿ ಉಲ್ಲೇಖಿಸಿದ್ದಾರೆ.
साथियों, कुरुक्षेत्र में ब्रह्म सरोवर पर आयोजित अंतर्राष्ट्रीय गीता महोत्सव में शामिल होना भी मेरे लिए बहुत विशेष था।
ಪ್ರಸಕ್ತ ಪ್ರಪಂಚದಾದ್ಯಂತ ಜನರು ದಿವ್ಯ ಗ್ರಂಥವಾದ ಭಗವದ್ಗೀತೆಯಿಂದ ಪ್ರೇರೇಪಿತರಾಗಿದ್ದಾರೆ. ಯುರೋಪ್, ಮಧ್ಯ ಏಷ್ಯಾಗಳ ಹಲವು ದೇಶಗಳಲ್ಲಿಯೂ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವಗಳನ್ನು ಆಯೋಜಿಸಲಾಗುತ್ತಿದೆ.
मैं ये देखकर बहुत प्रभावित हुआ कि कैसे दुनिया भर के लोग दिव्य ग्रंथ गीता से प्रेरित हो रहे हैं।
ಸೌದಿ ಅರೇಬಿಯಾ, ಯುರೋಪಿನ ಲಾತ್ವಿಯಾ, ಎಸ್ಟೋನಿಯಾ, ಲುಥುವೇನಿಯಾ, ಅಲ್ಜೇರಿಯಾದಂತಹ ಹಲವು ದೇಶಗಳಲ್ಲಿ ಗೀತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
सार्वजनिक मंच पर गीता की प्रस्तुति की गई। इस महोत्सव में लातविया, एस्टोनिया, लिथुआनिया और अल्जीरिया के कलाकारों ने बढ़ चढ़ करके हिस्सा लिया।
ಇದು ಭಾರತದ ಶ್ರೇಷ್ಠ ಸಂಸ್ಕೃತಿಯ ಬಗ್ಗೆ ವಿದೇಶಿಗರಿಗೆ ಇರುವ ಭಾವನೆಯ ಪ್ರತೀಕವಾಗಿದೆ ಎಂದು ಪ್ರಧಾನಿ ಹೇಳಿದರು.
साथियों, भारत की महान संस्कृति में शांति और करुणा का भाव सर्वोपरि रहा है। मैं नेचुरल फार्मिंग के एक विशाल सम्मेलन में हिस्सा लेने कोयम्बटूर गया था।
ಕೊಯಂಬತ್ತೂರಿನ ನೈಸರ್ಗಿಕ ಕೃಷಿ ಸಮ್ಮೇಳನದ ಬಗ್ಗೆ ಪ್ರಧಾನಿ ಮನದ ಮಾತಿನಲ್ಲಿ ಪ್ರಸ್ತಾಪಿಸಿದ್ದು, ದಕ್ಷಿಣ ಭಾರತದಲ್ಲಿ ನೈಸರ್ಗಿಕ ಕೃಷಿ ಪದ್ಧತಿಗಳಿಗೆ ನೀಡುತ್ತಿರುವ ಉತ್ತೇಜನದಿಂದ ತಾವೂ ಸಹ ಪ್ರಭಾವಿತರಾಗಿರುವುದಾಗಿ ಹೇಳಿದ್ದಾರೆ.
दक्षिण भारत में नेचुरल फार्मिंग को लेकर हो रहे प्रयासों को देखकर मैं बहुत प्रभावित हुआ। कितने ही युवा हाईली क्वालिफाइड प्रोफेशनल अब नेचुरल फार्मिंग फील्ड को अपना रहे हैं।
ನೈಸರ್ಗಿಕ ಕೃಷಿ ಪದ್ಧತಿಯು ಭಾರತದ ಪ್ರಾಚೀನ ಸಂಪ್ರದಾಯಗಳ ಭಾಗವಾಗಿದ್ದು, ಭೂಮಿ ತಾಯಿಯನ್ನು ರಕ್ಷಿಸಲು ನಿರಂತರವಾಗಿ ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದು ಹೇಳಿದರು.
मैंने वहां किसानों से बात की, उनसे अनुभव जाने। नेचुरल फार्मिंग भारत की प्राचीन परंपराओं का हिस्सा रही है और हम सभी का कर्तव्य है कि धरती मां की रक्षा के लिए इसे निरंतर बढ़ावा दें। साथियों, तमिल संगमम 2 दिसंबर से काशी के नमो घाट चौथा काशी तमिल संगमम शुरू हो रहा है।
ವಾರಾಣಸಿಯಲ್ಲಿ ಆಯೋಜಿಸಲಾಗಿರುವ ಕಾಶಿ ತಮಿಳು ಸಂಗಮಂ ಬಗ್ಗೆಯೂ ಪ್ರಧಾನಿ narendra modi ಮನ್ ಕಿ ಬಾತ್ನಲ್ಲಿ ಪ್ರಸ್ತಾಪಿಸಿದ್ದಾರೆ.
ಡಿಸೆಂಬರ್ 2ರಿಂದ ಕಾಶಿಯ ನಮೋ ಘಾಟ್ನಲ್ಲಿ 4ನೇ ಕಾಶಿ ತಮಿಳು ಸಂಗಮಂ ಆರಂಭವಾಗುತ್ತಿದೆ.
इस बार की काशी तमिल संगमम की थीम बहुत ही रोचक है। लर्न तमिल, तमिल करकलम।
ಈ ಬಾರಿ ತಮಿಳು ಕಲಿಯಿರಿ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
काशी तमिल संगमम उन सभी लोगों के लिए एक महत्वपूर्ण मंच बन जाएगा जिन्हें तमिल भाषा से लगाव है।
ತಮಿಳು ಭಾಷೆಯ ಒಲವು ಹೊಂದಿರುವ ಎಲ್ಲರಿಗೂ ಈ ಕಾರ್ಯಕ್ರಮ ಒಂದು ಉತ್ತಮ ವೇದಿಕೆ ಕಲ್ಪಿಸಲಿದೆ.
काशी के लोगों से जब भी बात होती है तो वो हमेशा बताते हैं कि काशी तमिल संगमम का हिस्सा बनना उन्हें बहुत अच्छा लगता है।
ವಾರಾಣಸಿಯ ಜನರಿಗೂ ಹೊಸದನ್ನು ಕಲಿಯಲು ಹಾಗೂ ಹೊಸಬರನ್ನು ಭೇಟಿ ಮಾಡಲು ಇದು ಒಳ್ಳೆಯ ಅವಕಾಶವಾಗಿದೆ. ಶ್ರೇಷ್ಠ ಭಾರತ ಮನೋಭಾವವನ್ನು ಬಲಪಡಿಸಲು ಇಂಥ ವೇದಿಕೆಗಳು ಅತ್ಯಂತ ಸೂಕ್ತವಾಗಿದೆ ಎಂದು ಪ್ರಧಾನಿ ತಿಳಿಸಿದರು.
यहाँ उन्हें कुछ नया सीखने और नए नए लोगों से मिलने का अवसर मिलता है। इस बार भी काशीवासी पूरे जोश और उत्साह के साथ तमिलनाडु से आने वाले अपने भाई बहनों का स्वागत करने के लिए बहुत उत्सुक है। INS माहे को भारतीय नौसेना में शामिल किया।
December 4ರಂದು ನೌಕಾಪಡೆ ದಿನಾಚರಣೆ. ಈ ಸಂದರ್ಭದಲ್ಲಿ ನಮ್ಮ ಸೈನಿಕರ ಅದಮ್ಯ ಸಾಹಸ ಮತ್ತು ಪರಾಕ್ರಮವನ್ನು ಸನ್ಮಾನಿಸುವ ವಿಶೇಷ ದಿನವಾಗಿದೆ.
कुछ लोगों के बीच इसके स्वदेशी डिजाइन को लेकर खूब चर्चा रही। वहीं पुडुचेरी और मलाबार कोस्ट के लोग इसके नाम से खुश हो गए।
ನೌಕಾಯಾನ ಹಾಗೂ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಭಾರತದಲ್ಲಿ ಸಾಕಷ್ಟು ಅವಕಾಶಗಳಿವೆ.
दरअसल इसका माहे नाम उस स्थान माहे के नाम पर रखा गया है जिसकी एक समृद्ध ऐतिहासिक विरासत है।
ಗುಜರಾತ್ನ ಸೋಮನಾಥ್ನಲ್ಲಿರುವ ದೀವ್ನಲ್ಲಿ ಐಎನ್ಎಸ್ ಕುಕ್ರಿ ಸ್ಮಾರಕ ಮತ್ತು ವಸ್ತು ಸಂಗ್ರಹಾಲಯ, ಗೋವಾದಲ್ಲಿರುವ ನೌಕಾ ವಿಮಾನಯಾನ ಸಂಗ್ರಹಾಲಯ, ಕೊಚ್ಚಿಯಲ್ಲಿರುವ ಭಾರತೀಯ ನೌಕಾ ಕಡಲ ಸಂಗ್ರಹಾಲಯ, ಪೋರ್ಟ್ ಬ್ಲೇರ್ ಅಥವಾ ಈಗಿನ ಶ್ರೀವಿಜಯಪುರಂನ ಸಾಮುದ್ರಿಕ ನೌಕಾ ಕಡಲ ಸಂಗ್ರಹಾಲಯ, ಕರ್ನಾಟಕದ ಕಾರವಾರದ ರವೀಂದ್ರ ಟ್ಯಾಗೂರ್ ಕಡಲ ತೀರದ ಯುದ್ಧ ನೌಕೆ ವಸ್ತು ಸಂಗ್ರಹಾಲಯ, ವಿಶಾಖಪಟ್ಟಣಂನ ನೌಕಾಪಡೆ ಸಂಗ್ರಹಾಲಯ ಮೊದಲಾದವು ವೀಕ್ಷಣೆಗೆ ಯೋಗ್ಯವಾಗಿದ್ದು, ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸ್ಥಳಗಳಿಗೆ ಭೇಟಿ ನೀಡಬೇಕೆಂದು ಪ್ರಧಾನಿ ಮನವಿ ಮಾಡಿದ್ದಾರೆ.
केरला और तमिलनाडु के कई लोगों ने इस बात पर गौर किया। इस स्मृतिकोश का क्रेश, उरुमी और करारी पत्थर की पारंपरिक लचीली तलवार की तरह दिखाई पड़ता है। ये हम सबके लिए गर्व की बात है कि हमारी नौसेना बहुत ही तेजी से आत्मनिर्भरता की ओर कदम बढ़ा रही है। 4 दिसंबर को हम नौसेना दिवस भी मनाने जा रहे हैं। ये अवसर हमारे सैनिकों के अदम्य साहस और पराक्रम को सम्मान देने का एक खास दिन है।
ವೋಕಲ್ ಫಾರ್ ಲೋಕಲ್ ಅಭಿಯಾನದ ಬಗ್ಗೆ ಪ್ರಧಾನಿ narendra modi ತಮ್ಮ mann ki baat ನಲ್ಲಿ ಮತ್ತೊಮ್ಮೆ ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
मेरे प्यारे देशवासियों, मैं आप सभी से हमेशा वोकल फॉर लोकल के मंत्र को साथ लेकर चलने की बात करता हूं।
G20 ಶೃಂಗಸಭೆಯ ವೇಳೆ ವಿವಿಧ ದೇಶಗಳ ಮುಖಂಡರಿಗೆ ಉಡುಗೊರೆ ನೀಡುವಾಗಲೂ ತಾವು ವೋಕಲ್ ಫಾರ್ ಲೋಕಲ್ಗೆ ಹೆಚ್ಚಿನ ಒತ್ತು ನೀಡಿದ್ದನ್ನು ಪ್ರಧಾನಿ ಸ್ಮರಿಸಿದ್ದಾರೆ.
अभी कुछ दिनों पहले G20 शिखर सम्मेलन के दौरान जब विश्व के कई नेताओं को उपहार देने की बात आई तो मैंने फिर कहा, वोकल फॉर लोकल।
ವಿವಿಧ ದೇಶಗಳ ಗಣ್ಯಾತಿ ಗಣ್ಯರಿಗೆ ಭಾರತೀಯ ನಿರ್ಮಿತ ವಿಶಿಷ್ಟ ಕಲಾಕೃತಿಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಇಡೀ ವಿಶ್ವಕ್ಕೆ ಭಾರತೀಯ ಶಿಲ್ಪಕಲೆ, ಕರಕುಶಲತೆ ಮತ್ತು ಪರಂಪರೆಯ ಬಗ್ಗೆ ತಿಳಿಸಿಕೊಡುವುದು ತಮ್ಮ ಪ್ರಮುಖ ಉದ್ದೇಶ.
मैंने देशवासियों की ओर से विश्व के नेताओं को जो उपहार भेंट किए उसमें इस भावना का विशेष ध्यान रखा G20 के दौरान मैंने दक्षिण अफ्रीका के राष्ट्रपति को नटराज की कांस्य प्रतिमा भेंट की।
ಈ ರೀತಿ ಮಾಡುವುದರಿಂದ ಭಾರತೀಯ ಕುಶಲ ಕರ್ಮಿಗಳ ಪ್ರತಿಭೆಗೆ ಜಾಗತಿಕ ವೇದಿಕೆಯು ದೊರೆತಂತಾಗುತ್ತದೆ ಎಂದು ಪ್ರಧಾನಿ ತಿಳಿಸಿದರು.
ये तमिलनाडु के तंजावुर की सांस्कृतिक विरासत से जुड़ी चोलकालीन शिल्पकला का अद्भुत उदाहरण है। आप त्योहारों की खरीदारी के लिए बाजार में गए होंगे।
ತಾವು ಪ್ರಾರಂಭಿಸಿರುವ ವೋಕಲ್ ಫಾರ್ ಲೋಕಲ್ ಅಭಿಯಾನ ಜನಪ್ರಿಯವಾಗುತ್ತಿದ್ದು, ಹಬ್ಬಗಳ ಸಂದರ್ಭದಲ್ಲಿ ದೇಶವಾಸಿಗಳು ಸ್ವದೇಶಿ ವಸ್ತುಗಳನ್ನೇ ಖರೀದಿಸಲು ಉತ್ಸಾಹ ತೋರಿಸುತ್ತಿದ್ದಾರೆ.
एक बात आप सभी ने महसूस की होगी, लोगों की पसंद और घरों में आने वाले सामान में एक साफ संकेत दिखाई दे रहा था कि देश स्वदेशी की ओर लौट रहा है।
ಅಲ್ಲದೆ ಭಾರತೀಯ ಉತ್ಪನ್ನಗಳನ್ನೇ ತಮ್ಮ ಮಳಿಗೆಗಳಲ್ಲಿ ಮಾರಾಟ ಮಾಡಲು ವ್ಯಾಪಾರಸ್ಥರೂ ಸಹ ಹೆಚ್ಚಿನ ಆಸಕ್ತಿ ತೋರಿಸುತ್ತಿದ್ದಾರೆ.
लोग अपने भारतीय उत्पादों को चुन रहे हैं।
ಯುವ ಜನತೆ ಕೂಡ ವೋಕಲ್ ಫಾರ್ ಲೋಕಲ್ ಅಭಿಯಾನಕ್ಕೆ ವೇಗ ನೀಡಿದ್ದಾರೆ.
इस बदलाव को छोटे से छोटे दुकानदार ने भी महसूस किया।
ಮುಂಬರುವ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ವೇಳೆ ದೇಶವಾಸಿಗಳು ವೋಕಲ್ ಫಾರ್ ಲೋಕಲ್ ಮಂತ್ರವನ್ನು ನೆನಪಿನಲ್ಲಿಟ್ಟುಕೊಂಡು ಸ್ವದೇಶಿ ವಸ್ತುಗಳನ್ನೇ ಖರೀದಿಸಬೇಕು ಹಾಗೂ ದೇಶವಾಸಿಗಳ ಶ್ರಮದಿಂದ ತಯಾರಾದ ವಸ್ತುಗಳನ್ನೇ ಮಾರಾಟ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಪ್ರಧಾನಿಯವರು ದೇಶವಾಸಿಗಳಿಗೆ ಮನವಿ ಮಾಡಿದರು.
इस बार युवाओं ने भी वोकल फॉर लोकल अभियान को गति दी। आने वाले कुछ दिन में क्रिसमस और नए वर्ष पर खरीदारी का नया दौर शुरू होने वाला है। मैं आपको फिर याद दिलाऊंगा, लोकल महिला टीम द्वारा आईसीसी महिला विश्व कप जीतने से शुरू हुई, लेकिन उसके बाद भी मैदान पर और ज्यादा एक्शन देखने को मिला।
ಕ್ರೀಡಾ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಸ್ಮರಿಸಿದ ಪ್ರಧಾನಿ, ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಐಸಿಸಿ ವಿಶ್ವಕಪ್ ಗೆಲ್ಲುವುದರೊಂದಿಗೆ ಈ ತಿಂಗಳು ಭಾರತೀಯ ಕ್ರೀಡಾಪಟುಗಳ ಸಾಧನೆಯ ಪರ್ವ ಆರಂಭವಾಗಿದೆ ಎಂದರು.
कुछ दिन पहले ही टोक्यो में डेफ ओलंपिक्स हुए, जहां भारत ने अपना अब तक का सर्वश्रेष्ठ प्रदर्शन करते हुए 20 मेडल जीते।
ಟೋಕಿಯೋದಲ್ಲಿ ನಡೆದ ಡೆಫ್ ಒಲಿಂಪಿಕ್ಸ್ನಲ್ಲಿ ಭಾರತ ಅತ್ಯುತ್ತಮ ಪ್ರದರ್ಶನ ನೀಡಿ 20 ಪದಕಗಳನ್ನು ಗೆದ್ದಿದೆ. ಭಾರತೀಯ ಮಹಿಳೆಯರು ಮಹಿಳಾ ಕಬಡ್ಡಿ ವಿಶ್ವಕಪ್ ಗೆದ್ದು ಚರಿತ್ರೆ ಸೃಷ್ಟಿಸಿದ್ದಾರೆ.
हमारी महिला खिलाड़ियों ने भी कबड्डी वर्ल्ड कप जीतकर इतिहास ही रच दिया।
ವಿಶ್ವ ಬಾಕ್ಸಿಂಗ್ ಫೈನಲ್ ಕಪ್ ಅಂತಿಮ ಪಂದ್ಯದಲ್ಲೂ ಭಾರತೀಯರು ಆಕರ್ಷಕ ಪ್ರದರ್ಶನ ನೀಡಿ 20 ಪದಕಗಳನ್ನು ಗೆದ್ದಿದ್ದಾರೆ.
पूरे टूर्नामेंट में उन्होंने बेहतरीन प्रदर्शन करके हर भारतवासी का मन जीत लिया।
ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಮಹಿಳಾ ತಂಡ ದೃಷ್ಟಿ ವಿಶೇಷಚೇತನ ಕ್ರಿಕೆಟ್ ವಿಶ್ವಕಪ್ ಗೆದ್ದಿರುವುದು ಇಡೀ ದೇಶಕ್ಕೆ ಹೆಮ್ಮೆ ಪಡುವಂತಹ ಸಂಗತಿಯಾಗಿದೆ.
साथियों, जिस बात को और भी अधिक चर्चा हो रही है वो है हमारी महिला टीम का ब्लाइंड क्रिकेट वर्ल्ड कप जीतना। बड़ी बात यह है कि हमारी इस टीम ने बिना एक भी मैच हारे इस टूर्नामेंट को जीता।
ಆ ತಂಡದ ಕ್ರೀಡಾಪಟುಗಳನ್ನು ತಾವು ಭೇಟಿ ಮಾಡಿದ್ದು ಅವರಲ್ಲಿನ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕಂಡು ತಮಗೂ ಹೆಮ್ಮೆ ಎನಿಸಿತು. ಇದು ಪ್ರತಿಯೊಬ್ಬ ಭಾರತೀಯನಿಗೂ ಸ್ಫೂರ್ತಿ ನೀಡುತ್ತದೆ ಎಂದು ಪ್ರಧಾನಿ ಪ್ರಶಂಸಿಸಿದ್ದಾರೆ.
देशवासियों को इस टीम के हर खिलाड़ी पर बहुत गर्व है। मेरी इस टीम से प्रधानमंत्री निवास पर मुलाकात हुई। वाकई इस टीम का हौसला, उनका जज्बा हमें बहुत कुछ सिखाता है। यह विजय हमारे खेल इतिहास की सबसे बड़ी जीतों में से एक है, जो हर भारतीय को प्रेरित करती रहेगी। लेकिन अब बहुत कुछ बदल चुका है।
ಎಂಡ್ಯೂರೆನ್ಸ್ ಸ್ಪೋರ್ಟ್ಸ್ ಹಾಗೂ Fit India Sundays on Cycle ಅಭಿಯಾನದ ಬಗ್ಗೆ ಪ್ರಧಾನಿ ತಮ್ಮ ಮನ್ ಕಿ ಬಾತ್ನಲ್ಲಿ ಪ್ರಸ್ತಾಪಿಸಿದ್ದಾರೆ.
मुझे बताया गया है कि देश भर में हर महीने 1500 से ज्यादा एंड्योरेंस स्पोर्ट्स का आयोजन होता है।
ಇಂಥ ಕ್ರೀಡಾ ಚಟುವಟಿಕೆಗಳಿಂದ ದೇಹದಾರ್ಢ್ಯತೆ ಹಾಗೂ ಆರೋಗ್ಯವರ್ಧನೆಗೆ ಹೆಚ್ಚು ಸಹಕಾರಿಯಾಗುತ್ತದೆ ಎಂದು ಪ್ರಧಾನಿ ಹೇಳಿದ್ದಾರೆ.
इन इवेंट्स में हिस्सा लेने के लिए एथलीट दूर दूर पर जाते हैं। हाल ही में ऐसा ही एक आयोजन किया।
ಅಲ್ಲದೆ 2025ರ ವರ್ಷದ ಅಂತ್ಯ ಹಾಗೂ ಪ್ರಸಕ್ತ ಚಳಿಗಾಲದಲ್ಲಿ ಕುಟುಂಬಸ್ಥರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆಯೂ ಪ್ರಧಾನಿ narendra modi ದೇಶವಾಸಿಗಳಿಗೆ ತಮ್ಮ ಮನದ ಮಾತಿನಲ್ಲಿ ಮನವಿ ಮಾಡಿದ್ದಾರೆ.
आजकल इस तरह के आयोजनों में भी लोग बढ़ चढ़कर भागीदारी कर रहे हैं। ऐसी कई और प्रतियोगिताएं भी हैं जो हमारे युवा साथी बहुत लोकप्रिय हो रही है। आजकल कई लोग fit India Sundays on cycle जैसे कार्यक्रमों में हिस्सा लेने के लिए साथ आ रहे हैं।